ಇಲ್ಲಿ ಇವೆ ಇವು ರೋಡಲ್ಲಿರೋ ಇವು ಇರ್ಲಿ ಬಿಡು, ಒಳಗಿಡ ಇವು ಇಲ್ಲೇ ಕಿತ್ತಾಕ್ಬಿಟ್ಟ.
ಒಂದೊಂದು ಕಿತ್ತಾಕ್
ಹೊರೆ ಆಗಿದೆ ಬೆಳಗ್ಗೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಆಡು ಮೇಯ್ಸೋದಿಕ್ಕೆ ಹೊಡ್ಕೊಂಬಿಟ್ಟು ಬಂದಿದ್ದೀನಿ. ಬಂದು ಒನ್ ಅವರ್ ಆಗಿತ್ತು, ಅವು ನಿಲ್ತಾನೇ ಇರಲಿಲ್ಲ. ಅದಕ್ಕೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಇಲ್ಲೊಂತ ಇದ್ದರೆ ಅಲ್ಲೊಂತ ಓಡೋಗವು, ಅಲ್ಲೊಂತ ಇದ್ದರೆ ಇನ್ನೊಂತ ಓಡೋಗವು. ಇವಾಗ ನೋಡಿ ಒಂತ ಮೇಯ್ತಾ ಇದ್ದಾವೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಮೇಯ್ತಿದ್ದಾವೆ ನೋಡ್ಬೋದು. ಅಲ್ಲೊಂದೆರಡು ಮೇಯ್ತಿದ್ದಾವೆ. ಹಾಗೇನೆ ಇವು ಕುರಿಗಳ ಥರ ಮೇಯಲ್ಲ. ಕುರಿಗಳಾದರೆ ಎಲ್ಲ ಒಂದೇ ತಾನೇ ಮೇಯ್ತವೆ. ಈ ಆಡುಗಳು ಒಂದು ಇಲ್ಲಿದ್ರೆ ಇನ್ನೊಂದು ಬೇರೆ ದಿಕ್ಕಿಗೆ ಹೋಗಿರ್ತವೆ, ಇರೋದೇ ಇಲ್ಲ. ಇವುಗಳ ಹಿಂದೆ ಸುತ್ತಕ್ಕೆ ಕಾಲು ಮಾತ್ರ ಗಟ್ಟಿಯಾಗಿರ್ಬೇಕು.
ಹ್ಞೂ ಸಾಕು ಉಜ್ಜು. ಇಲ್ಲ ಕೂಡ ಹೋಯ್ತದೆ ನೀರು ಕೊಚ್ಚಿ.
ಇಲ್ಲೇ ಬಿಟ್ಕೊಂಡು ಉಜ್ಜಿದ್ರಾಗೋದು.
ಹಂಗೆ ಉಜ್ಜಿರ್ ಹೋಯ್ತದೆ ನೀರಿಗೆ ಇದಾಗಲ್ಲ. ಸೊಪ್ಪು ಹಾಕ್ಬಿಟ್ಟು ಇಲ್ಲ ಸೊಪ್ಪು
ಅಲ್ಲಿ ಗೋಡೆ ಮೇಲೆ
ನೀರು ಬಿಟ್ಕೊಂಡು ಉಜ್ಜಿರ ನೀರೊಳಗೆಲ್ಲ ಕೊಚ್ಚಿ ಹೋಯ್ತದೆ.
ಇಲ್ಲಿ ಹೋಗ್ತೈತೆ.
ಫ್ರೆಂಡ್ಸ್, ಹಾಗೇನೆ ವೆಲ್ಡಿಂಗ್ ಕೆಲಸ ಮಾಡಿದ್ರಲ್ಲ, ಫುಲ್ಲು ಕಬ್ಬಣ ಕಟ್ಟಕ್ಕೆ ಮನೆ ಹತ್ರವ ಫುಲ್ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಯಜಮಾನ್ರು ಇವತ್ತೆಲ್ಲ ಸರ್ಪ್ ಹಾಕಿ ಎಲ್ಲ ನೀಟಾಗಿ ತೊಳಿತಾ ಇದ್ದಾರೆ ಇವತ್ತು. ಚಪ್ಪಲ್ ಇಲ್ಲೇ ಬಿಟ್ಬಿಡು. ಚಪ್ಪಲ್ ಚಪ್ಪಲೆಲ್ಲ ಇಲ್ಲೇ ಇದೆ. ಹಾಗೇನೆ ಬಾಳೆಗೊನೆನ ಹಣ್ಣಿಗೆ ಹಾಕಿದ್ದು, ಅದು ನೀಟಾಗಿ ಹಣ್ಣಾಗಿರ್ಲಿಲ್ಲ. ಅದಕ್ಕೆ ಆಡಿಗಾದ್ರೂ ತಿನ್ಸೋಣ ಅಂತ ಅಂದ್ಬಿಟ್ಟು ಎಲ್ಲ ಕಿತ್ಕೊಳ್ತಾ ಇದ್ದೆ. ಏನದು ಎಳೆಕಾಯಿ ಕಟ್ ಮಾಡಿದ್ವಾ ಏನು ಅಂತಲೇ ಗೊತ್ತಾಗಲಿಲ್ಲ, ನೀಟಾಗಿ ಹಣ್ಣೇ ಆಗಲಿಲ್ಲ. ಅದಕ್ಕೋಸ್ಕರನೇ ಆಡಿಗೆಲ್ಲ ತಿನ್ನಿಸ್ತಾ ಇದ್ದೀವಿ. ಫ್ರೆಂಡ್ಸ್, ಆಡೆಲ್ಲ ಮೇಯ್ಸ್ಕೊಂಬಂದು ಕಟ್ಟಾಕಿದ್ದೆ. ಇವಾಗ ಆಡಿಗೆ ಸ್ವಲ್ಪ ಹುಲ್ಲನ್ನ ಕಿತ್ಕೊಂಡು ಹೋಗ್ಬಿಟ್ಟು ಮೇಯೋದಿಕ್ಕೆ ಇಕ್ ಇಟ್ಕೋಣ ಅಂತ ಅಂದ್ಬಿಟ್ಟು ಮನೆ ಹತ್ರನೇ ಇವಾಗ ಹುಲ್ಲನ್ನ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಆ ಹೊಲದೊಳಗೆ ಹುಲ್ಲನ್ನ ಕೀಳ್ತಾ ಇದ್ದೆ. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಹಾಗೇನೆ ಕಾಂಪೌಂಡ್ ಒಳಗಂತೂ ಇವು ಕೋಳಿಗಳೆಲ್ಲ ಗಲೀಜು ಮಾಡಿ ಇಟ್ಟಿರ್ತವೆ. ಕೋ ನಾಟಿ ಕೋಳಿಗಳು ಸಾಕಿದ್ರೆ ಅಷ್ಟೇ ಮನೆ ಹತ್ರ ಎಲ್ಲ ಬಂದು ಮನೆ ಹತ್ರನೇ ಗಲೀಜು ಮಾಡ್ತವೆ. ಮತ್ತು ಅದು ಒಣಗಕ್ಕೆ ಬಿಟ್ಟರೆ ಹಾಗೇನೆ ಅಂಟ್ಕೊಳ್ಳುತ್ತೆ. ಅದಕ್ಕೆ ಅದನ್ನು ಕ್ಲೀನ್ ಮಾಡ್ತಾ ಇದ್ದೆ. ಟೈಮ್ ಬಂದು ಅಲ್ಲೇ ಸಂಜೆ ಐದು ಗಂಟೆ ಆಗಕ್ಕೆ ಬಂದಿತ್ತು. ಅದಕ್ಕೆ ಹಸುಗೆ ಸ್ವಲ್ಪ ಮೇವು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ದಾರಳಂತೂ ತುಂಬಾ ಚೆನ್ನಾಗಿ ಹುಟ್ಟೈತೆ ಹೊಲದೊಳಗೆ. ಮಳೆ ಊದಿರೋದಕ್ಕೂ ತುಂಬಾ ಚೆನ್ನಾಗಿ ಹುಟ್ಟೈತೆ. ನಮಗೆ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ಇಷ್ಟು ಚೆನ್ನಾಗಿ ಹುಟ್ಟೈತಲ್ಲ ಅಂತ. ನಮ್ಮ ಹಸುಗೆ ಇದನ್ನು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹಾಗೆಯೇ ನೋಡಿ, ಇಷ್ಟು ಹುಲ್ಲನ್ನ ನಾನು ಕಿತ್ಕೊಂಬಂದು ಇಟ್ಟಿದ್ದೀನಿ.
ಇವು ಏನಿಲ್ಲ.
ಹ್ಞೂ
ಈಗ ಏನಾರು ಇದಾಯ್ತು ಅಂತ ಅಂದ್ರೆ ಗುದ್ಲಿ ತನಕ ಎತ್ತಬೇಕಾಗಿತ್ತು.
ಹ್ಞೂ
ಕೈಗೆ ಸಿಗ್ತವೆ. ಕೈ
ಹ್ಞೂ
ಕೈ ಕಂಬಿ ಹುಳ ಆಯ್ತಾ ವಲಯ ನೋಡಿಲ್ಲ ಕಂಬಿ ಹುಳ.
ಹ್ಞೂ ಸಿಪ್ಪೆ ಸ್ವಲ್ಪ ಕೊಟ್ಟೆ ಅಲ್ಲ.
ಇಲ್ಲ, ಕಿತ್ತಾಕ್ಬಿಟ್ಟ.
ಕಿತ್ತಾಕ್ ಮತ್ತೆ.
ಬೇರೆ ತಕ್ಕ ನಡ್ತೀಯ?
ಹ್ಞೂ
ಅಲ್ಲೇ ಇದ್ದಿದ್ರಾಗದು ಹೂ ಇಲ್ಲಿದಾಯ್ತದ.
ಅದು ಹುಟ್ಟಲ್ಲ ಕಣ, ತೆಂಗಿನ ಮರ ಐತಲ್ವ.
ಇದು ಬಾಳೆ ದಿಂಡು ಒಳಗಡೆ ಇದು ಅದಕ್ಕೆ ಅದು ಈಗ ಹೊಸ್ದಾಗಿ ಕಡ್ದಾಕಿದ್ದ ಅದು.
ಹ್ಞೂ
ಅದು ಬಾಳೆ ದಿಂಡು ದಿಂಡ ಅದು ಅಲ್ಲಿ ಕೆಳಗಡೆ.
ಇದು ಹ್ಞೂ
ಹಾಂ, ಎತ್ತು ಒಳಗಡೆ ಇದು ಕೊಳ್ತೋಯ್ತೇನೋ ಅದ್ರದ್ದು ಒಳಗಡೆದು ಇದು ಬರುತ್ತಲ್ಲ ದಿಂಡು, ಅದರಲ್ಲಿ ಅದು ಸಾಂಬಾರ್ಗೆ ಹಾಕೊಂಡ್ರೆ ಚೆನ್ನಾಗಿರ್ತದೆ ಸಾರು ಮಾಡಿದ್ರೆ ಅದರಲ್ಲಿ.
ಇದೆಲ್ಲ ಇದಾಯ್ತು.
ಅದು ಒಳಗಡೆ ಇರ್ತದಲ್ಲ ಪೈಪು.
ಹ್ಞೂ
ಆಮೇಲೆ ಈ ಉಸ್ಲಿ ಮಾಡ್ತಾರಲ್ಲ ಆ ಥರನೂ ಮಾಡ್ತಾರಂತೆ. ಫುಲ್ ಕಟ್ ಮಾಡಬೇಕಾ?
ಹ್ಞೂ ಈಗ ಮತ್ತೆ ಉಣಿದ್ರೆ ಹೊಸ್ದಾಗಿ ಹೊಡ್ಕೋಬೇಕು.
ಹ್ಞೂ,
ಗೆಡ್ಡೆ ಗೆಡ್ಡೆಗೆ ಎಲ್ಲಾರ ಉಣ್ಬೇಕು. ಹ್ಞೂ, ಇಲ್ಲ ಮನೆ ಇಟ್ಕೊಂತಿದ್ದೆ.
ಎಲ್ಲಿ ಉಣ್ತೀಯ? ಮನೆಯಿಂದ ಆರಬೇಕೇನೋ? ಅದೊಳ್ಳೆ ಸುವರ್ಣ ಗೆಡ್ಡೆ ಕಾಣಂಗೆ ಕಾಣಿಸ್ತೈತಿ. ಸುವರ್ಣ ಗೆಡ್ಡೆ. ಇಲ್ಲೊಂದು ಅಣಬೆ, ಅದೇನು ಹುಚ್ಚಣಬೆನೇನಪ್ಪ ಇದು? ಹುಚ್ಚಣಬೆ. ಬಾಳೆ ಗಿಡ ನೆಡೋದಾದ್ರೆ ಈ ಥರದವನ್ನೇ ಉಣ್ಬೇಕು, ಈ ಥರ ಬಡ್ಡೆಗಳ.
ಹ್ಞೂ, ಈ ಥರ ಬಟ್ಟೆಗಳು ಜಾಸ್ತಿ ಉಣೋದು.
ಸಣ್ಣ ಸಸಿ ಹುಟ್ಟಿರ್ತಾವಲ್ಲ ಅವನ್ನ ಇಟ್ಟರೆ ಹುಟ್ಟಲ್ಲ,
ಅವೆಲ್ಲ ನೋಡ್ತಾರೆ ಹಿಂಗೆ ಇದು ಮಾಡಿ.
ಈ ಥರನೇ ಇಡಬೇಕು. ಇದರಲ್ಲಿ ಎಷ್ಟೊಂದು ಕಣ್ಣಾವು ನೋಡಿಲ್ಲಿ, ಇವೇ ಒಡ್ಕೊಳ್ಳೋದು ಅಲ್ವಾ?
ಹ್ಞೂ,
ನೋಡಿಲ್ಲೆಲ್ಲ ಕಣ್ಗಳವೆ.
ಮಗನಾಡು ತೆಂಗು ದೇವಸ್ಥಾನ ಅಂತ ಗಾದೆನಿಲ್ವನ?
ಏನೋ ಬಾಳೆ ಬಗದ್ ನೆಡು,
ತೆಂಗು ದೇವಸ್ಥಾನ ಅಂತ.
ಬಾಳೆ ಬಗದ್ ನೆಡು, ತೆಂಗು ತೇಲ್ಸ್ ನೆಡು.
ಹ್ಞೂ,
ಗಾದೆ ಚೆನ್ನಾಗೈತಿ.
ಇಲ್ಲಿ ಗೊಬ್ಬರ ಹಿಂಗೆ ಹಾಕ್ಬೇಕು.
ಇದು ಗೊಬ್ಬರ ಒಳ್ಳೆ ಚೆನ್ನಾಗಿ ಕರ್ಗೈತಲ್ವ ಅದು?
ಗೊಬ್ಬರ ಹಾಕಿ
ಆಡಿನ ಗೊಬ್ಬರ, ಹಸಿನ ಗೊಬ್ಬರ ಅದು. ಬಾಳೆ ಬಾಗದ್ ನೋಡು, ತೆಂಗು ತೇಲ್ಸ್ ನೆಡು. ಫುಲ್ಲು ಅದು ತುಂಬ ಹಾಕ್ಬೇಕಾ
ತುಂಬ ಹಾಕಿ ಅದು ಬಿಡ್ತಾರೆ. ನೀರು ತಗೊಂಬರ್ಸು.
ನೀರಾ?
ಹ್ಞೂ, ಒಂದು ಮಿನಿಟ್.
ಇಲ್ಲೇ ಬಕೆಟಲ್ಲವಲ್ಲ, ಮನೆ ಎತ್ಕಾತ್ಲ ಬಕೆಟ್ನೆ. ಈಗ ಅಲ್ಲಿ ಇಟ್ಕೊಂಬರ್ಬೇಕು, ಟ್ಯಾಂಕಿಲಿಲ್ಲ ನೀರು.
ಹಂಗೆ ಬಿಡೋದು, ಮುಚ್ಚಂಗಿಲ್ಲ.
ಹ್ಞೂ
ಇಲ್ಲೇ ಬಕೆಟಲ್ಲವಲ್ಲ.
ಎರಡು ದಿನ ನೋಡಿ ಆರ ಹೊಡೆದಿರ್ಬೋದು.
ಎರಡು ದಿನ.
ಎರಡು ಮೂರು ದಿನ ಕಣ.
ಹ್ಞೂ, ಅಲ್ಲಿ ಕಣ್ಣವಲ್ಲ ಸುತ್ತ ಹೊಡ್ಕೊತವೆ ನಾವು.
ಇಲ್ಲಿ ಹೊಡಿತಾರೆ ಕಣ ಮೇಲೆ.
ಮೇಲೆ ಹೊಡ್ಕೊಳುತ್ತಾ ಮೇಲೆ.
ಹ್ಞೂ ಹ್ಞೂ
ಹ್ಞೂ, ಆಯಿತಾ?
ಹ್ಞೂ ಹ್ಞೂ
ಹ್ಞೂ, ಬನ್ನಿ ಮತ್ತೆ. ಮುಳ್ಳು ಒಳಗಿಡನೂ ಕಿತ್ತಾಕ್ತಾ ಇದೀಯಾ?
ಏನು ಕಣ್ಗಿಡ
ಇರಲಿ ಬಿಡು.
ಇಲ್ಲ, ಈ ಗಿಡ ಬೇಡ, ಊರನ್ನು ಬಿಡ್ಕೋಬೇಕಷ್ಟೆ.
ಇಲ್ಲಿ ಇವೆ ಇವು ರೋಡಲ್ಲಿರೋ ಇವು ಇರಲಿ ಬಿಡು, ಒಳಗಿಡ ಇವು ಇಲ್ಲೇ.
ಒಂದೊಂದು ಎರಡು ಕೆರೆ, ಒಂದೊಂದು ಎರಡು ಬಿಡ್ಕೊಳಕ್ಕೆ ಸಾಕು. ಎಲ್ಲ ಕಿತ್ತು ಹಾಕಿದ್ರೆ ಗೊಬ್ಬರ ಆಯ್ತು.
ಹ್ಞೂ, ಅಲ್ಲೇ ಇಲ್ಲೇ ತೆಂಗಿನ ಸಸಿಲೇ.
ಹ್ಞೂ, ಎಲ್ಲ ಹಿಂಗೆ ಕಿತ್ತೆ ಎಲ್ಲ ಹಿಂಗೆ ಹಾಕ್ಬೇಕು.
ಹಾಂ,
ಇಲ್ಲೇ ಮಲ್ಚಿಂಗ್
ಇಲ್ಲೇ ಗೊಬ್ಬರ ಆಯ್ತದ.
ಎಲ್ಲ ಇಲ್ಲೇ ಗೊಬ್ಬರ ಮಾಡಬೇಕು.
ಇಲ್ಲಿ ದೊಡ್ಡದೈತಲ್ಲ, ಇದನ್ನ ಕೀಳಲ್ಲ.
ಹಾಂ, ಇದು ಕಿತ್ತಾಕ್ಬೇಕು.
ಇಲ್ಲಿ ದೊಡ್ಡದೈತಲ್ಲ, ಅದನ್ನ ಕೀಳಲ್ಲ.
ಇದೆ ವೇಸ್ಟ್ ಸುಮ್ಮನೆ ಇದು ಕಾಯೇ ಬಿಡಲ್ಲ ಇದು ಸುಮ್ಮನೆ ಬೇರ್ ಕೊಡ್ತಾನೆ. ಹ್ಞೂ
ಆಡ್ ತಿಂತವೆ, ಆಡ್ಗೆ ಹಾಕಿದ್ರೆ ಆಡ್ ತಿಂತವೆ.
ಹಾಂ, ಎಲ್ಲ ಇಲ್ಲೇ
ಅವು ಚೀಲಗಳು ಒಲೆಗೆ ವಾ ವಾ ಇದು ಒಲೆಗೆ ಹಾಕಿರ ಆಯ್ತದೆ.
ನೋಡಿ, ಎಲ್ಲ ಕರ್ಗೆ ಹೆಂಗೆ ಗೊಬ್ಬರ ಆಯ್ತದಲ್ಲ.
ಹ್ಞೂ ಹ್ಞೂ
ಮಲ್ಚಿಂಗ್ ಆಗ್ಬೇಕು.
ಇದು ಎಂಥ ಗಿಡ ಹೇಳಿ? ಇಲ್ಲೊಂದು ಗಿಡ ಐತಲ್ಲ, ಇದು
ಅದು ಅದು ಮುಟ್ರೆ ಉಣಿಸ್ಬೇಕು.
ನಾಚಿಕೆ ಗಿಡ,
ಹಾಂ,
ನಾಚಿಕೆ ಗಿಡ ಗಿಡ.
ಫ್ರೆಂಡ್ಸ್, ಹಾಗೆಯೇ ಇವತ್ತು ಬೆಳಗಿನ ತಿಂಡಿಗೆ ನಾನು ಎಗ್ ರೈಸ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಒಂದು ಬಾಣಲೆನ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಹಾಗೆ ಇವಾಗ ಎಣ್ಣೆ ಕಾದಿದೆ, ಕಟ್ ಮಾಡಿರೋಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಇವಾಗ ಮೆಣಸಿನ್ಕಾಯಿ ಸಹ ಫ್ರೈ ಆಗಿದೆ. ಇವಾಗ ಹೆಚ್ಚಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಶಿನ ಪುಡಿನ ಹಾಕಿದ್ದೀನಿ. ಇವಾಗ ಮೊಟ್ಟೆನ ಒಡೆದಾಕ್ತಾ ಇದ್ದೀನಿ. ನಾನು ಎರಡು ಮೊಟ್ಟೆನ ಹಾಕಿದ್ದೀನಿ. ಇವಾಗ ಸ್ವಲ್ಪ ಚಿಕನ್ ಮಸಾಲಾನ ಸೇರಿಸಿದ್ದೀನಿ. ಇವಾಗ ಮಾಡಿಟ್ಟಿರೋ ರೈಸ್ನ ಹಾಕ್ತೀನಿ. ಸಿಂಪಲಾಗಿ ರೆಡಿ ಆಗುತ್ತೆ. ಬೆಳಗಿನ ತಿಂಡಿಗೆ ಇವತ್ತು ನಾನು ಎಗ್ ರೈಸ್ನೇ ಮಾಡಿದ್ದೆ. ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you friends.